ಹಲ್ಲೆ ಮತ್ತು ಕೊಲೆಯತ್ನ ಪ್ರಕರಣವನ್ನು ಸಿಬಿಐ ಅಥವಾ ಸಿಒಡಿಗೆ ಒಳಪಡಿಸಬೇಕೆಂದು ಹಲ್ಲೆಗೊಳಗಾಗಿದ್ದ ನಾಗರಾಜ್ ನಾಯ್ಕ್ ಸಿದ್ದಾಪುರದಲ್ಲಿ ಆಗ್ರಹ. ತಮ್ಮ ಹಾಗೂ ತಮ್ಮ ಕುಟುಂಬದವರ ಮೇಲೆ ಮತ್ತು ಆಶ್ರಮವಾಸಿಗಳ ಮೇಲೆ ಹಲ್ಲೆ ಮತ್ತು ಕೊಲೆಯತ್ನ ಪ್ರಕರಣದ ತನಿಖೆ ಸರಿಯಾಗಿ ನಡೆಯುತ್ತಿಲ್ಲ. ಆರೋಪಿಗಳ ಮೇಲೆ ಹಿಂದಿನಿಂದಲೂ ಹಲವು ಕ್ರಿಮಿನಲ್ ಪ್ರಕರಣಗಳಿದ್ದರೂ ಆರೋಪಿಗಳ ರಕ್ಷಣೆ ಮಾಡಲಾಗುತ್ತಿದೆ. ಆದ್ದರಿಂದ ಹಲ್ಲೆ ಮತ್ತು ಕೊಲೆಯತ್ನ ಪ್ರಕರಣವನ್ನು ಸಿಬಿಐ ಅಥವಾ ಸಿಒಡಿಗೆ ಒಳಪಡಿಸಬೇಕೆಂದು ಹಲ್ಲೆಗೊಳಗಾಗಿದ್ದ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದ ಅಧ್ಯಕ್ಷರಾದ ನಾಗರಾಜ್ ನಾಯ್ಕ್ ಅವರು ಮಂಗಳವಾರ ಸಂಜೆ 5 ಗಂಟೆಗೆ ಸಿದ್ದಾಪುರದಲ್ಲಿರುವ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಮತಾ ನಾಯ್ಕ್ ಹಾಗೂ ಆಶ್ರಮವಾಸಿಗಳು ಉಪಸ್ಥಿತರಿದ್ದರು.
ಗಂಟೆಗೆ ನನ್ನ ಮೇಲೆ ಹಲ್ಲೆ ಆಯಿತು. ನನಗೆ ಹೊಡೆದ್ರು. ತಪ್ಸಕ್ ಬಂದು ನಮ್ಮ ಮನೆಯವರು ಪೂರ್ಣ ಇವರು ಮಮತಾ ಅವರು ಪೂರ್ಣ ಒಬ್ಬ ಗರ್ಭಿಣಿ ಇದ್ರು, ತುಂಬ 9 ತಿಂಗಳು ಗರ್ಭಿಣಿ ಇದ್ರು. ಅವ್ರ ಮೇಲೆ ಹಲ್ಲೆ ಮಾಡಿದ್ರು. ಮತ್ತೆ ಅವಳಿಗೆ ಮಾನಭಂಗಕ್ಕೆ ಯತ್ನ ಮಾಡಿದ್ರು. ಆಮೇಲೆ ಇಲ್ಲಿರೋರಿಗೂ ಕೂಡ ಕಿರಿ ಇದು ದೂಡಾಡಿ ಇದೆಲ್ಲ ಮಾಡಿದ್ರು. ನಮ್ಮ ಮಗನಿಗೆ ದೂಡಾಡಿ ಮಾಡಿದ್ರು. ಆಮೇಲೆ ನಾವೇನ್ ಮಾಡಿದ್ವಿ, ಅಷ್ಟೊತ್ತಿಗೆ ಪೊಲೀಸರು ಬಂದು 4 ಜನರು ಕರ್ಕೊಂಡ್ ಬಂದ್ರು. ಕರ್ಕೊಂಡು ಬಂದವರು ಯಾವ್ದೋ ಫೋನ್ ಬಂದು ಇಮಿಡಿಯೇಟ್ ಬಿಟ್ಟು ಕಳಿಸಿದ್ದಾರೆ. ನಾನು ಕಂಪ್ಲೇಂಟ್ ಮಾಡಿದೆ. ಕಂಪ್ಲೇಂಟ್ ಮಾಡಿ ಕೇಳಿದ್ರೆ ಅವರು ಪೊಲೀಸರು ಏನು ಹೇಳ್ತಾರೆ, ಇಲ್ಲ ಅದು ನಿಮ್ದು ಸೆಕ್ಷನ್ ಅಲ್ಲಿ 7 ವರ್ಷದ ಒಳಗಿನ ಕೇಸ್ ಇರೋದ್ರಿಂದ ಈಗ ಹೊಸ ಕಾನೂನು ಬಂದಿದೆ, ಹಾಗಾಗಿ ಅವರನ್ನ ನಾವು ನೋಟಿಸ್ ಮಾಡಿ ಬಿಟ್ಟಿದ್ದೇವೆ ಅಂತ ಹೇಳ್ತಾರೆ. ನೋಟಿಸ್ ಮಾಡಿ ಬಿಟ್ಟಿದ್ದೇವೆ ಅಂತ ಹೇಳ್ತಾರೆ. ಈ ರೀತಿ ಕಾನೂನು ಬಂದ್ರೆ ಮುಂದೆ ಆರೋಪಿಗಳು ಯಾರಿಗೆ ಬೇಕಾದ್ರೂ ಹೊಡಿಬೋದು, ಯಾರಿಗೆ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡುವಂತ ಒಂದು ಸನ್ನಿವೇಶ ಸೃಷ್ಟಿಯಾಗುತ್ತೆ. ಅದ್ರ ಜೊತೆಗೆ ಅದರ ನಂತರ 164 ಇದು ಮಾಡಿದ್ದಾರೆ. ಜಡ್ಜ್ ಅವ್ರ ಮುಂದೆ ನಮ್ಮ ಮನೆಯವ್ರದ್ದು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಆದ್ರೆ ಇಲ್ಲಿವರೆಗೆ ಏನಾಯ್ತು ಏನಾಯ್ತು ಅನ್ನೋದು ಪ್ರಕರಣದ ಏನೋ ನಮಗೆ ಮಾಹಿತಿ ಇಲ್ಲ. ಇನ್ನೊಂದು, ಸಿದ್ದಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಭಾಗದಲ್ಲಿ ಆಗಿರೋದ್ರಿಂದ CC camera ಇದೆ. CC ಕ್ಯಾಮ್ರಾದ ಫುಟೇಜ್ ಕೇಳಿದ್ರೆ ಅವರು ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಇಲ್ಲ ಅದು ತಾಂತ್ರಿಕ ದೋಷದಿಂದ ಆ ದಿನದ್ದು ಏನಿದೆ ರೆಕಾರ್ಡ್ ಆಗಿಲ್ಲ ಅಂತ ಕೊಟ್ಟಿದ್ದಾರೆ. ಈ ಹಿಂದೂ ಕೂಡ ಬೇರೆ ಒಂದು ಪ್ರಕರಣದಲ್ಲೂ ಕೂಡ ಇದೇ ರೀತಿಯ ಅವರು ಲೆಟರ್ ಕೊಟ್ಟಿದ್ದಾರೆ, ಯಾರೋ ಸರ್ಕಾರಿ ಆಸ್ಪತ್ರೆಯವರು. ಹಾಗಾಗಿ ಸರ್ಕಾರಿ ಆಸ್ಪತ್ರೆಯ ಅಲ್ಲಿ ಏನು ಮುಖ್ಯಸ್ಥರಿದ್ದಾರೆ ಮತ್ತು ಅಲ್ಲಿ ಏನು ಇನ್ಚಾರ್ಜ್ ಇದ್ದಾರೆ CC ಕ್ಯಾಮ್ರಾದ, ಇವರೆಲ್ಲ ಸೇರಿ ಆರೋಪಿಗಳನ್ನು ರಕ್ಷಣೆ ಮಾಡೋದಕ್ಕೆ ಆರೋಪಿಗಳ ಜೊತೆಗೆ ಸೇರ್ಕೊಂಡು ಹುನ್ನಾರ ನಡೆಸಿದ್ದಾರೆ. ಮತ್ತೆ ಇದರಲ್ಲಿ ಇನ್ನೊಂದೇನಂತಂದ್ರೆ, ಈ ಏನ್ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಮತ್ತೆ ಕೊಲೆ ಯತ್ನ ಮಾಡಿದ್ದಾರೆ, ಈ ಆರೋಪಿಗಳ ಮೇಲೆ ಹಿಂದೆ ಹಲವಾರು ಕೇಸ್ಗಳಿದಾವೆ. ಅವರು ಕೊಲೆ ಯಾವುದು ನಿಮ್ಮ ಪೊಲೀಸರ ಮೇಲೆ ಹಲ್ಲೆ ಮಾಡಿದಂತ ಪ್ರಕರಣ ಇದೆ, ಕಳ್ಳತನದ ಪ್ರಕರಣ, ಈಗ ಬೇರೆ ಬೇರೆ ಪ್ರಕರಣಗಳು ಅವ್ರ ಮೇಲೆ ಇದೆ. ಮತ್ತೆ ಅದಲ್ಲದೆ ಅವರು ಹೇಳ್ತಾರೆ, ಏ ಬೋಳಿ ಮಗನೇ ನೀನು ಯಾರು ನೀನು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ನೋಡಿದ್ರೆ ಇದ್ರ ಹಿಂದೆ ಬೇರೆ ಯಾವುದೋ ಒಂದು ಶಕ್ತಿ ಯಾರೋ ಒಬ್ರು ಇದ್ದು ಇದೆಲ್ಲ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಏನು ಸಿದ್ದಾಪುರದಲ್ಲಿ ಅವ್ಯವಹಾರ ಅಕ್ರಮ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ ಅನ್ನೋದು ನಮ್ಗೆ ಅನುಮಾನ ಇದೆ. ಹಾಗಾಗಿ ಆ ವ್ಯಕ್ತಿ ಯಾರು, ಆ KJ ಅಣ್ಣ ಅನ್ನೋನು ಯಾರು ಅನ್ನೋದು ಕೂಡ ಬಯಲಿಗೆ ಬರಬೇಕು. ಮತ್ತೆ ಈ ಪ್ರಕರಣದ ಸೂಕ್ತ ತನಿಖೆ ಆಗಬೇಕು ನಮಗೆ. ಯಾಕೆಂದ್ರೆ CBI ಅಥವಾ COಡಿಗೆ ವಹಿಸ್ಕೊಡ್ಬೇಕು ಅಂತ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ. ಹಾಗೆ ನಾನು ಮುಖ್ಯಮಂತ್ರಿಯವರಿಗೆ, ರಾಷ್ಟ್ರಪತಿಯವರಿಗೆ, ರಾಜ್ಯಪಾಲರಿಗೆ, ಪ್ರತಿಯೊಬ್ಬರಿಗೂ ಕೂಡ ನಾನು ಇದನ್ನ ಕಳಿಸ್ತಾ ಇದ್ದೇನೆ, ಕಂಪ್ಲೇಂಟ್ ಅನ್ನು ಕಳಿಸ್ತಾ ಇದ್ದೇನೆ, ಈಗ ಪೋಸ್ಟ್ ಮಾಡ್ತಾ ಕಳಿಸ್ತಾ ಇದ್ದೇನೆ. ಹಾಗಾಗಿ ತಾವು ಕೂಡ ಇದನ್ನ ಮಾಧ್ಯಮದಲ್ಲಿ ಮುಂದಿನ ದಿನಗಳಲ್ಲಿ, ಈಗ 40 ದಿನ ಆಯ್ತು, ಇನ್ನು 10 ದಿನ ಬಿಟ್ಟು ನಾನು 50ನೇ ದಿನಕ್ಕೆ ಎಲ್ಲಿ ನನ್ನ ಮೇಲೆ ಹಲ್ಲೆ ಆಗಿದೆ ಆ ಜಾಗದಲ್ಲಿ ನಾನು ಆಶ್ರಮದವ್ರನ್ನ ಕರ್ಕೊಂಡು ಹೋಗಿ ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೇನೆ. ಆವಾಗ ಯಾವುದೇ MLAಗಳಿರ್ಬೋದು, ಯಾರಿರ್ಬೋದು, ನಮ್ಮ ಮೇಲೆ ನಾವು ಏನು ವೈದ್ಯರಿಗೆ ತೊಂದರೆ ಮಾಡಿದ್ವಿ, ರೋಗಿಗಳಿಗೆ ತೊಂದರೆ ಮಾಡಿದ್ವಿ ಅಂತ ನಮ್ಮ ಮೇಲೆ ಆರೋಪ ಮಾಡಬಾರ್ದು. ನಾವು ಆಸ್ಪತ್ರೆ ಎದುರಿನಲ್ಲೇ ನಾವು ಪ್ರತಿಭಟನೆ ಮಾಡೋದು, ಯಾಕಂದ್ರೆ ನಮ್ಗೆ ಹಲ್ಲೆ ಆಗಿರೋದು ಅಲ್ಲಿ ಆ ಜಾಗದಲ್ಲಿ. ಹಾಗಾಗಿ ಅಲ್ಲೇ ನಾವು ಕೂತ್ಕೊಂಡು ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೇವೆ. ಆವಾಗ ನಮ್ಮಿಂದ ತೊಂದರೆ ಆಯ್ತು ಅಂತ ನೀವು ನಮ್ಮ ಮೇಲೆ ಆರೋಪ ಮಾಡುವಾಗಿಲ್ಲ. ನಾನು ಈಗಲೇ ಹೇಳ್ತೇನೆ, ನಾವು ಅಲ್ಲಿ ಆಶ್ರಮದವ್ರನ್ನ ಕರ್ಕೊಂಡು ಬಂದು ಕೂತ್ಕೊಂಡು ನಾನು ಉಪವಾಸ ಸತ್ಯಾಗ್ರಹ ನಡೆಸ್ತೇನೆ.